ಶಿವಯೋಗಿಗಳು ಅದನ್ನೇ ಹೇಳ್ತಾರೆ. ನಿಮ್ಮ ಮನೆಗಳಿಗೆ ಹೋಗಿ ಇವತ್ತೇನು ಕೇಳಿಸ್ಕೊಂಡ್ರೆ, ಮಾನ್ಯ ಶಾಸಕರು ಮಾತಾಡಿದ್ರು, ಓಕೆನಾ? ಓಕೆ. ಇವಾಗ ಒಂದು ನಾನು ಹೇಳುವುದೆಲ್ಲ ಸತ್ಯ. ಸತ್ಯ ಮಾಡಿದ್ರ, ಪ್ರಮಾಣ ಮಾಡಿದ್ರ? ಯಾರು ಮಾಡಿಲ್ವಾ? ಯಾರು ಮಾಡಿಲ್ಲ? ಮಾಡಿದಿರಾ? ನೋಡಿ, ನಿಜ ಪ್ರಾಮಾಣಿಕತೆ. ಅವರ ಚಪ್ಪಾಳೆ ಹೊಡ್ರಿ, ಕೈ ಎತ್ತಿದ್ದಾರೆ ನೋಡಿಬೇಕು ನಿಜ ಪ್ರಾಮಾಣಿಕತೆ. ಮತ್ತೆ ಅವನೇ ನಿಜವಾದ ಮಾನವ, ಅವನೇ ನಿಜವಾದ ವ್ಯಕ್ತಿತ್ವ. ಈಗ ಬಿಟ್ಟಿರ್ಬೋದು, ಒಳ್ಳೆಯವರಾಗಿರ್ಬೋದು ನೀವು. ಎಲ್ಲ ಮರೆತೆವು ಎಂದರೆ ಏನೋ ಹರುಷವು, ನಮ್ಮ ಪಾಲಿಗೆ ಅವಳೇ ದೈವವು, ಅಮ್ಮ ಎನ್ನಲು ಎಲ್ಲ ಮರೆತೆವು ಅಲ್ವಾ? ಅಮ್ಮ ಅಂತ ತಕ್ಷಣ ಎಲ್ಲರೂ ನಾವು ಮರಿತೀವಿ, ಎಲ್ಲ ಕಷ್ಟಗಳನ್ನ ಮರಿತೀವಿ ಅಲ್ವಾ? ಅಮ್ಮ ಎಷ್ಟೇ ದೊಡ್ಡ ನೋಡು ಎಂತ ಚಂದ, ರಾತ್ರಿಯಾಯ್ತು ಮಲಗೋ ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಓಕೆ, ಒಳ್ಳೇದಾಗಲಿ ಎಲ್ರಿಗೂ. ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲರೂ.
ನಾವೆಲ್ಲರೂ ನಿರ್ಧಾರ ಮಾಡಬೇಕು, ನಾವು ವ್ಯಸನ ಮುಕ್ತರಾಗಬೇಕು ಅಂತ ಹೇಳಿ. ಎದುರುಗಡೆ ಕಂಡ್ರು ಕೂಡ ಅದು ನಂದಲ್ಲ, ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ಇರಬೇಕು ನಾವು. ಅದು ಆಕರ್ಷಣೀಯ ವಸ್ತು ಅದು. ಆದ್ರೆ ಅದು ಬೇಡ ನಂಗೆ ಅಂತ ಅದನ್ನ ಕಾಲಿಂದ ಒದಿತಾರಲ್ಲ ಕೆಲವು ಸಂಗತಿಗಳನ್ನ, ಹಾಗೆ ಒದ್ದ ಹಾಗೆ ಅದನ್ನು ಬಿಟ್ಟು ಬಿಡಬೇಕು. ಹಾಗಾದಾಗ ಮಾತ್ರ ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಸಿದ್ಧತೆಯನ್ನು ಮಾನಸಿಕವಾಗಿ ಮಾಡ್ಕೋಬೋದಾ? ನಿಮಗೆ ನಾನು ಪ್ರಶ್ನೆ ಕೇಳ್ತೇನೆ, ನಾವು ಮಾಡ್ಕೋಬೋದಾ? ಯಾಕೆ ಈ ಪ್ರಶ್ನೆ ಕೇಳ್ತೇನೆ ಅಂತ ಆಮೇಲೆ ನಾನು ಹೇಳ್ತೇನೆ. ನಮಗೆ ಯಾವುದು ಬೇಡ ಅಂತ ಹೇಳ್ತಾ ಇದ್ದೇವೆ, ಅದು ಬೇಕು ಅಂತ ಹೇಳಿ ಅದನ್ನು ಏನಾಗತ್ತೆ ನೋಡೋಣ ಅಂತ ಹೇಳಿ ಯೋಚನೆ ಮಾಡುವಂತ ಮನಸ್ಸುಗಳು ಇಲ್ಲಿ ಇರುವಂಥದ್ದು. ಹಾಗಾಗಿ ಈ ಸಂಗತಿನ ಉಲ್ಲೇಖ ಮಾಡ್ತಾ ಇದ್ದೇನೆ. ಬಹಳ ಜವಾಬ್ದಾರಿಯಿಂದ ಅರ್ಥ ಮಾಡ್ಕೊಂಡು ಕೆಲಸವನ್ನು ಮಾಡಬೇಕಾಗಿದೆ, ಮಾತಾಡಬೇಕಾಗಿದೆ. ನಿಮ್ದು ಒಪ್ಪಿಗೆ ಇದೆಯಾ? ಒಪ್ಪಿಗೆ ಇದೆಯಲ್ಲ ನಿಮ್ದು? ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕೋ ಬೇಡವೋ? ನಾವು ಅದರಲ್ಲಿ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವು ಕಾರ್ಯಪ್ರವೃತ್ತರಾಗಬೇಕು. ಹೇಳಬೇಕಾದ್ರೆ ಏನು, ಏಯ್ ಈ ಕೆಲಸ ಮಾಡಬಾರ್ದು, ಇದೆಲ್ಲ ಒಳ್ಳೇದಲ್ಲ ಕಣೋ, ಸಿಗರೇಟ್ ಸೇದ್ಬೇಡ, ಮದ್ಯ ತಗೋಬೇಡ, ತಂಬಾಕು ಹಾಕ್ಬೇಡ ಅಂತ ಹೇಳಬೇಕಾದ್ರೆ ಏನ್ ಮಾಡ್ಬೇಕು? ಮೊದಲು ನಾವು ತಗೋಬಾರ್ದು. ನಮಗೆ ನೈತಿಕತೆನೇ ಇಲ್ಲದೆ ಹೋದ್ರೆ ನಾವು ಇನ್ನೊಬ್ರು ಹೇಳಿದ್ ಕೇಳ್ತಾರ? ಇನ್ನೊಬ್ರು ಹೇಳಿದ್ ಕೇಳಬೇಕು ಅಂತ ಹೇಳಿದ್ರೆ ನಾವು ಮೊದಲು ವ್ಯಸನ ಮುಕ್ತರಾಗ್ಬಿಡ್ಬೇಕು. ಇದ್ರಲ್ಲಿ ಪಟ್ಟಿ ಇದೆ.
ಶಾಲೆಯಿಂದ 100 ಮೀಟರ್ ದೂರ ಎಲ್ಲ ಸಂಗತಿಗಳು ಇರಬೇಕು ಅಂತ ಹೇಳುತ್ತೆ. ಯೋಚನೆ ಮಾಡ್ಬೇಕಾದ ಸಂಗತಿನ ಇಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರೂ ಅನೇಕ ಸಂಗತಿಗಳು ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಶಾಲಾ ಕಾಲೇಜುಗಳಿಂದ 100 ಅಡಿ ಹೊರಭಾಗದಲ್ಲಿ ಇರಬೇಕು ಅಂತ ಹೇಳುತ್ತೆ. 100 ಅಡಿ ಹೊರಭಾಗದೊಳಗಡೆ 100 ಅಡಿ ದಾಟ್ಕೊಂಡು ಹೋಗಕ್ಕೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಕಷ್ಟ ಅಲ್ಲ. ಪ್ರಾಕ್ಟಿಕಲ್ ಯೋಚನೆ ಮಾಡ್ಬೇಕಾದಂತ ಸಂಗತಿ ಅಂತ ಹೇಳ್ತಾ ಇದ್ದೀನಿ ಇದನ್ನ. 100 ಅಡಿ ಏನು, ಅರ್ಧ ಕಿಲೋಮೀಟರ್ ಬೇಕಾದ್ರೆ ದೂರ ಹೋಗ್ಬಿಡ್ತಾರೆ ನಮಗೆ ಬೇಕು ಅಂತ ಆದ್ರೆ. ಹಾಗಾಗಿ ಇದರಲ್ಲೂ ಕೂಡ ಅನೇಕ ಸಂಗತಿಗಳು ಬದಲಾವಣೆ ಆಗುವಂಥದ್ದು ಅವಶ್ಯಕತೆ ಇದೆ ಅನ್ನೋದನ್ನ ಈ ಸಂದರ್ಭ ನಾವೆಲ್ಲೂ ಕೂಡ ಚರ್ಚೆ ಮಾಡಬೇಕಾಗಿದೆ. ನಾನು ಆಪಾದನೆ ಮಾಡ್ತಾ ಇಲ್ಲ. ಅನೇಕ ಸರ್ಕಾರಗಳು ಬಂದಿದೆ, ಅನೇಕ ಸರ್ಕಾರಗಳು ಹೊರಟೋಗಿದೆ. ಆದ್ರೆ ನಾವಿವತ್ತು ಇದನ್ನ ಎಜುಕೇಟ್ ಮಾಡುವಂತ ಸ್ಥಿತಿಲಿ ಇದ್ದೇವೆ. ಇದನ್ನು ಸಿಗದೇ ಇದ್ದ ಹಾಗೆ ಮಾಡಿಬಿಟ್ಟ ಗಾಂಧೀಜಿಯವರು ಹೇಳಿದಾಗೆ ಸಿಗರೇಟ್ ಸೇದೋದ್ರಿಂದ ಏನೇನ್ ಬರುತ್ತೆ, ದೊಡ್ಡ ದೊಡ್ಡ ಫೋಟೋಗಳು ಹಾಕಿದೆ ನಾವು ಹೊರಗಡೆ ಬರ್ತಾ ನೋಡ್ಕೊಂಡು ಬಂದ್ವಿ ನಾವು. ಸಿಗರೇಟೇ ಸಿಗದೆ ಇದ್ದಂಗೆ ಮಾಡಿದ್ರೆ ಏನಾಗುತ್ತೆ? ಈ ದಿಕ್ಕಲ್ಲಿ ಹೆಜ್ಜೆ ಇಟ್ರೆ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗುತ್ತೋ ಇಲ್ವೋ? ಮದ್ಯ ವ್ಯಸನ ಮುಕ್ತರಾಗಬೇಕು ಅಂತ ಹೇಳ್ತಾ ಇದ್ದೀವಿ ನಾವು. ದಿನಸಿ ಅಂಗಡಿ ಓಪನ್ ಮಾಡೋದಕ್ಕಿಂತ ಮುಂಚಿತವಾಗಿ ಆ ಎಲ್ಲ ಅಂಗಡಿಗಳು ಓಪನ್ ಆಗತ್ತೆ ಇವತ್ತು ರಾಜ್ಯದಲ್ಲಿ. ನಾನು ನಿನ್ನೆ ಬೆಳಗ್ಗೆ ಹೊಸನಗರ ತೀರ್ಥಹಳ್ಳಿ ಭಾಗಕ್ಕೆ ನಾನು ಹೋಗಿದ್ದೆ. ಬೆಳಗ್ಗೆ ರಿಪ್ಪನ್ಪೇಟೆಗೆ ಹೋದೆ ನಾನು. ರಿಪ್ಪನ್ಪೇಟೆಗೆ ಹೋಗ್ಬೇಕಾದ್ರೆ 8 ಗಂಟೆ, 8 ಗಂಟೆಯಿಂದ ಗರ್ತಿಕೆರೆ ಟರ್ನಿಂಗ್ ತಿರುಗಬೇಕಾದ್ರೆ ಅವ್ನ ಅಂಗಡಿ ಓಪನ್ ಮಾಡಿ ನೀಟಾಗಿ ಎಲ್ಲ ಒರೆಸಿಡ್ತಾ ಇದ್ದ ಬಾಟ್ಲಿಗಳು. ನಾನು ರವಿಕುಮಾರ್ ಎಲ್ಲ ಜೊತೆಗಿದ್ವಿ, ಮಾತಾಡ್ತೀವಿ ನಾವು. ನೋಡಿ ಸರ್, ದಿನಸಿ ಅಂಗಡಿ ಓಪನ್ ಆಗಿಲ್ಲ, ಈ ಅಂಗಡಿ ಓಪನ್ ಆಗಿತ್ತು ಅಂತ. ಅಂದ್ರೆ ಎಲ್ಲಿಗೆ ಹೋಗಿದೆ ನಾವು ಅಂತ ಹೇಳಿ ಪರವಾನಗಿ ಕೊಟ್ಟಿದ್ದೇವೆ ನಾವು. ಯಾವುದು ಈ ಸಮಯ ಒಂದು ದೇಹಕ್ಕೆ ಬೇಡವೋ, ಈ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಬೇಕಾಗಿರುವಂತ ಎಲ್ಲ ಸಂಗತಿಗಳನ್ನ ಗಾಳಿಗೆ ತೂರಿ ಅದಕ್ಕೆ ಪರವಾನಗಿಯನ್ನು ಕೊಟ್ಟು ಅಂಗಡಿಗಳಲ್ಲಿ, ಅಂಗಡಿ ಮುಗ್ಗಟ್ಟುಗಳಲ್ಲಿ ಮಾರಾಟ ಮಾಡಲಿಕ್ಕೆ ಹೊರಟಿದ್ದೇವೆ. ಆದ್ರೆ ನಾವು ಎಲ್ಲರಿಗೂ ಎಜುಕೇಟ್ ಮಾಡ್ತಾ ಇದ್ದೇವೆ. ಎರಡು ಬೇರೆ ಬೇರೆ ಇಲ್ಲ ಅಂತ ನಾನು ಹೇಳಲ್ಲ. ಒಂದ್ ಕಡೆ ಎಜುಕೇಟ್ ಮಾಡ್ಬೇಕು, ಒಳ್ಳೇದ್ ಬೇಕು ಅಂತ ಹೇಳಿ, ಒಳ್ಳೆಯವರಾಗ್ಬೇಕು ಅಂತ ಹೇಳಲೇಬೇಕು ನಾವು. ನಿಮಗೆ ಗೊತ್ತಿಲ್ಲ, ನನ್ನ ಅಂಗಡಿ ಇತ್ತು, ಬಿಡಿ ಸಿಗರೇಟ್ ಮಾರಾಟ ಮಾಡಲಿಲ್ಲ ನಾನು. ನನ್ನ ಅಂಗಡಿ ಇತ್ತು ರಾಜೇಂದ್ರ ನಗರದಲ್ಲಿ. 8 ವರ್ಷ ಅಂಗಡಿ ಮಾಡಿದ್ದೆ, 8 ವರ್ಷ ಬಿಡಿ ಸಿಗರೇಟ್ ನಾನು ಮಾರಾಟನೇ ಮಾಡಲಿಲ್ಲ.
ಕೇಳ್ಕೊಂಡು ಬರ್ತಾ ಇದ್ರು. ಅಣ್ಣ ಇಡೋಣ, ಏನು ಯಾಕಣ್ಣ ಹಿಂಗ್ ಮಾಡ್ತಿದ್ದೆ ಅಂತ ಹೇಳೋರು. ನನ್ನ ಅಂಗಡಿಲಿ ಬಿಡಿ ಸಿಗರೇಟ್ ಸಿಗಲ್ಲ, ನಿನಗೆ ಗೋಡಂಬಿ ದ್ರಾಕ್ಷಿ ಉತ್ತಿತ್ತೆ ಬೇಕಾದ್ರೆ ಸಿಗತ್ತೆ ಅಂತ ಹೇಳಿದೆ ನಾನು. ಹೀಗೆ ಯೋಚನೆ ಮಾಡ್ತಾ ಹೋದ್ರೆ ಮಾತ್ರ ಸಮಾಜದಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯತೆ ಆಗುತ್ತೆ. ಅದಕ್ಕೆ ಹೇಳ್ತಾ ಇದ್ದೇನೆ, ಇವತ್ತು ನಿರ್ಣಯ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಈ ರೀತಿ ತಂಬಾಕುಗಳು ಎಲ್ಲೂ ಕೂಡ ಸಿಗದೇ ಇರೋ ಹಾಗೆ, ಮದ್ಯ ವ್ಯಸನಿಗಳಾಗದೇ ಇರೋ ಹಾಗೆ, ಮದ್ಯಗಳನ್ನು ಸಿಗದೇ ಇರೋ ಹಾಗೆ, ಯಾವ್ಯಾವ ಕಾರಣಗಳಿಂದ ಏನೇನು ಅನಿಷ್ಟಗಳು ನಮ್ಮ ದೇಹಕ್ಕೆ ಒಳಗೆ ಬರುತ್ತೆ ಆ ಥರದ್ದು ಯಾವುದು ಸಮಾಜದಲ್ಲಿ ಸಿಗದೇ ಇರೋ ಹಾಗೆ ಯೋಚನೆ ಮಾಡಿದ್ರೆ ಸಮಾಜ ಸ್ವಾಸ್ಥ್ಯ ಸಮಾಜವನ್ನು ನಿರ್ಮಾಣಕ್ಕೆ ಸಾಧ್ಯ ಅನ್ನುವಂಥ ನಿರ್ಣಯವನ್ನು ಮಾಡಿ ಅದನ್ನೆಲ್ಲ ಬಂದ್ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದೆ ಆದ್ರೆ ನಮಗೆ ಮೋಸ್ಟ್ಲಿ ಸಸ್ಪೆಂಡೇ ಮಾಡ್ಬಿಡ್ತಾರೆ ಅಂತ ಅಲ್ಲನ್ರಿ?
ಅಂತ ಹೇಳ್ತಾ ತಮ್ಮ ಉದ್ಘಾಟನಾ ಭಾಷಣದ ಮುಖಾಂತರ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ.
ಸ್ವಾಮೀಜಿಯವರು ಅಲ್ಲೇ ತತ್ಕ್ಷಣನೇ ಪ್ರತಿಜ್ಞೆಯನ್ನ ಮಾಡಿ, ನಾನು ಏನಾದರೂ ಮಾಡಬೇಕು, ಈ ತರ ಮದ್ಯ ವ್ಯಸನದಿಂದ ಹಾಳಾಗ್ತಕ್ಕಂಥ ಈ ಯುವ ಸಮುದಾಯವನ್ನ ಮೇಲೆತ್ತಬೇಕು, ಜಾಗೃತಗೊಳಿಸ್ಬೇಕು, ಇದರಿಂದ ದೂರ ಇರುವಂತೆ ಪ್ರೇರೇಪಣೆ ಮಾಡಬೇಕು. ಆಗ ಈ ಮದ್ಯ ವ್ಯಸನ ಇರ್ಬೋದು ಅಥವಾ ಯಾವುದೇ ರೀತಿ ದುಷ್ಪರಿಣಾಮ ಅಥವಾ ದುಶ್ಚಟಗಳಿಂದ ದೂರ ಇರುವಂಥದ್ದು, ಅದು ಸಿಗರೇಟ್ ಇರ್ಬೋದು, ಪಾನ ಮತ್ತತೆಯಿಂದ ದೂರ ಇರುವಂಥದ್ದು ಇರ್ಬೋದು, ಡ್ರಗ್ಸ್ ಅಡಿಕ್ಟ್ ಆಗಿ ಇರ್ತಕ್ಕಂಥದ್ದು, ಇವರೆಲ್ಲರಿಂದ ದೂರ ಇರುವಂತಹ ಒಂದು ಸಂಕಲ್ಪ ಮಾಡಿ ಆ ನಿಟ್ಟಿನಲ್ಲಿ ನಾನು ಕಾರ್ಯಪ್ರವೃತ್ತನಾದರೆ ನಾನು ಏನಾದರೂ ಒಂದು ಬದಲಾವಣೆ ತರಬಲ್ಲೆ ಅಂತ ಮನಗಂಡಂತ ಸ್ವಾಮೀಜಿಯವರು ಜೋಳಿಗೆ ಸ್ವಾಮೀಜಿ ಅಂತಾನೆ ಅವರಿಗೆ ಕರೀತಾರೆ. ಯಾಕಂದ್ರೆ ನಾನು ಸ್ವಂತ ಊರು ಗದಗ, ಬಾಗಲಕೋಟೆ ಆ ಕಡೆ ಎಲ್ಲ ತುಂಬಾ ನನ್ಗೆ ನಿಕಟ ಪೂರ್ವ ಅಥವಾ ನಿಕಟ ಸಂಪರ್ಕ ಇರೋದ್ರಿಂದ ಬಹಳ ಹತ್ತಿರದಿಂದ ಹಲವಾರು ವಿಚಾರಗಳನ್ನ ನಾನು ಬಲ್ಲೆನು. ಸೊ ಹಾಗಾಗಿ ಆ ಸ್ವಾಮೀಜಿಯವರು ಜೋಳಿಗೆ ಸ್ವಾಮಿನೇ ಅಂತ ಕರೀತಾರೆ. ಬಟ್ಟೆಯಿಂದ ಹೊಲಿದಂತ ಆ ಜೋಳಿಗೆಯನ್ನ ಹಾಕಿಕೊಂಡು ಆ ಮಹಾತ್ಮರು ಕೇರಿ ಕೇರಿ, ಗಲ್ಲಿ ಗಲ್ಲಿ, ಮನೆ ಮನೆ, ತಾಲೂಕಿನಲ್ಲಿ, ಹೋಬಳಿ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಈ ದೇಶದ ಉದ್ದಗಲಕ್ಕೂ ಹೊರ ದೇಶದಲ್ಲೂ, ಬ್ರಿಟನ್ ಮತ್ತೆ ಇನ್ನೂ ಹಲವಾರು ದೇಶಗಳಲ್ಲಿ ಆ ಜೋಳಿಗೆಯನ್ನ ಹಾಕಿಕೊಂಡು ಜನರಿಗೆ ನನಗೇನಾದರೂ ನೀವು ಭಿಕ್ಷೆಯನ್ನ ನೀಡುವಂಥದ್ದಾದ್ರೆ ಈ ಮಹಾತ್ಮನಿಗೆ ನಿಮ್ಮ ದುಶ್ಚಟಗಳನ್ನ ತ್ಯಜಿಸಿ ಅದೇ ನೀವು ನನಗೆ ನೀಡ್ತಕ್ಕಂಥ ದೊಡ್ಡ ಕೊಡುಗೆ ಅಂತ ಜೋಳಿಗೆಯನ್ನ ಹಿಡಿದು ಬೆಂಕಿಪಟ್ಟಣ ಇರ್ಬೋದು, ಸಿಗರೇಟ್ ಇರ್ಬೋದು, ತಂಬಾಕು ನಿರ್ಮಿತ ಅಥವಾ ತಂಬಾಕನ್ನ ಬಳಕೆ ಮಾಡಿಕೊಂಡಿರ್ತಕ್ಕಂಥ, ಬಾಡಿ ತಯಾರಿಸಿರ್ತಕ್ಕಂಥ ವ್ಯಸನ ಯುಕ್ತವಾದಂಥ ವಸ್ತುಗಳನ್ನ ತ್ಯಾಗ ಮಾಡುವಂಥದ್ದು ಇರ್ಬೋದು, ಅಥವಾ ಸರಾಯಿ ಪಾಕೆಟ್ಗಳನ್ನ ಆ ಜೋಳಿಗೆಯಲ್ಲಿ ಹಾಕುವಂಥದ್ದು, ಎಲ್ಲೆಡೆ ಹೋಗಿ ಹೋಗಿ ಮನೆ ಮನೆಗೆ ಜಾಗೃತಿಯನ್ನ ಮೂಡಿಸಿ ಆ ಜೋಳಿಗೆ ಕಾರ್ಯಕ್ರಮ, ಜೋಳಿಗೆ ಸ್ವಾಮೀಜಿ ಅಂತಾನೆ ಅವರು ವಿಶ್ವವಿಖ್ಯಾತರಾಗಿದ್ದು. ಅಷ್ಟೊಂದು ಸತತವಾಗಿ ತಾವು ಯೋಚನೆ ಮಾಡಬಹುದು, 42 ವರ್ಷಗಳ ಕಾಲ ಸಣ್ಣ ಒಂದು ಅವಧಿ ಏನಲ್ಲ, 42 ವರ್ಷಗಳ ಕಾಲ ಮಹಾತ್ಮರು ಜೋಳಿಗೆಯನ್ನ ಹಾಕಿಕೊಂಡು ಮನೆ ಮನೆ, ಪ್ರತಿಯೊಂದು ಕೇರಿ, ಊರು, ಜಿಲ್ಲೆ, ರಾಜ್ಯ ಮತ್ತು ಈ ಸಂಪೂರ್ಣವಾದಂಥ ದೇಶ ಮತ್ತು ದೇಶದ ಹೊರಗಡೆ ಕೂಡ ಅನುಪಮವಾದ ರೀತಿಯಲ್ಲಿ ಒಬ್ಬ ಮಹಾತ್ಮ ಈ ರೀತಿ ಮಾಡಿದಾನೆ ಅನ್ನುವಂಥದ್ದೇ ನಮಗೆ ಪ್ರೇರಣೆ, ದಾರಿದೀಪವಾಗಬೇಕು. 42 ವರ್ಷಗಳ ಕಾಲ ಇದನ್ನ ಅವರು ಯಥೇಚ್ಛವಾಗಿ ನಡೆಸ್ಕೊಂಡು ಬಂದಿರತಕ್ಕಂಥದ್ದು. ಅವರ ದೇಹ ಅಂತ್ಯ ಆದ ನಂತರದಲ್ಲಿ ಸರ್ಕಾರ ಅವರು ಮಾಡಿರ್ತಕ್ಕಂಥ ಅನೇಕ ಒಂದು ಸಮಾಜಮುಖಿ ಕೆಲಸಗಳಲ್ಲಿ ಬಹಳ ಪ್ರಮುಖವಾದಂಥ ಈ ವ್ಯಸನ ಮುಕ್ತ ಸಮಾಜದ ಅವರ ಒಂದು ಘೋಷವಾಕ್ಯ ಏನಿತ್ತು ಅದಕ್ಕೆ ನಾವು ಒತ್ತು ಕೊಟ್ಬಿಟ್ಟು ಸರ್ಕಾರದ ವತಿಯಿಂದ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು. ಆಗಸ್ಟ್ 1 ಬಹಳ ಸಮಯೋಚಿತವಾದಂಥ ನಿರ್ಧಾರ, ಆದರೆ ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಆ ದಿನವನ್ನ ಆಯ್ಕೆ ಮಾಡಿಕೊಂಡು ಆ ಮಹಾತ್ಮರ ಒಂದು ಸ್ಮರಣೆ ಮತ್ತು ಅವರು ನಮಗೆ ಹಾಕಿಕೊಟ್ಟ ದಾರಿಯಲ್ಲಿ ನಾವು ನಡೆಯೋದಕ್ಕೆ ಅವರು ಸದಾ ನಮಗೆ ಪ್ರೇರಣಾ ಸ್ವರೂಪರು ಅಂತ ಹೇಳ್ಬಿಟ್ಟು.